ಧಾರವಾಡದವ್ರಿಗೆ ಸೈನ್ಸ್ ಅನ್ನ ಮತ್ತು ಸ ವಿಜ್ಞಾನದೊಳಗೆ ಬರುವಂತ ಚಿತ್ರಗಳನ್ನ ಯಾವ ರೀತಿ ಬರಿಬೇಕು ಅನ್ನೋದನ್ನ ಅವ್ರು ಹೇಳ್ತಾರೆ. ಎಲ್ಲರಲ್ಲೂ ಸಾಹಿತ್ಯ ಇಲ್ಲ ಅಂತ ಅನ್ನೋದಕ್ಕೆ ಬೇಂದ್ರೆ ಅವ್ರಿಗೆ ಬಹಳಷ್ಟು ಜನ ಒಡನಾಡಿಗಳು. ಆ ಇಲ್ಲೇ ಹತ್ರ ಇರೋ ಭಗವತ್ ಭಾಗವತ್ ಅವರು ಮೇಷ್ಟ್ರಾಗಿ ಕೆಲಸ ಮಾಡ್ತಾ ಇದ್ರು, ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ. ಅವರು ಒಂದ್ಸಾರಿ ಕವನ ಬರೀತಾರೆ. ಕವನ ಬರೆದು ನನ್ ಕವನ ತಿದ್ಕೊಡ್ರಿ ಅಂತ ಬೇಂದ್ರೆ ಮಾಸ್ತರ್ ಹತ್ರ ಬಂದು ಕೇಳ್ತಾರೆ. ಆಮೇಲೆ ಎಲ್ಲರೂ ಬೇರೆ ಬೇರೆಯವರೆಲ್ಲ ಬರ್ತಾರೆ. ಬಂದಿದ್ದನ್ನ ಇವ್ರೇನ್ ಮಾಡ್ತಾರೆ, ಎಲ್ಲರದು ತಿದ್ದೋದು ಕೊಡೋದು ಮಾಡ್ತಾರೆ. ಭಾಗವತರದ್ದು ಮಾತ್ರ ಕೆಳಗಿಡ್ತಾ ಬರ್ತಾರೆ. ಆಮೇಲೆ ಇವ್ರಿಗೆ ಡೌಟ್ ಬರ್ತದೆ ಭಾಗವತರಿಗೆ, ಎಲ್ಲರದು ಕವನಗಳನ್ನ ತಿದ್ದು ಕೊಡ್ತೀರಿ, ನಂದ್ ಯಾಕೆ ತಿದ್ದು ಕೊಡ್ತಾ ಇಲ್ಲ?
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹಾಂಗ ನೋಡಲೇ ನಿನ್ನ.
ಹಂಗ ನಂದ್ ಏನು ಚಲೋ ಅದು ಅಥವಾ ತೀರಾ ಕಳಪೆನೋ ಒಂದ್ ಸ್ವಲ್ಪ ನನಗೆ ಹೇಳ್ರಿ ಅಂತ. ಅವಾಗ ಬೇಂದ್ರೆ ಅವರು ಆ ಕವನವನ್ನ ಓದ್ತಾರೆ.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹಾಂಗ ನೋಡಲೇ ನಿನ್ನ.
ಓದಿ, ಭಾಗವತ ನೀನು ಇದನ್ನ ನೀನು ನೀನ್ ಹಿಂಗೇ ಬರ್ಕೋತ ಹೋದ್ರೆ ನಿನ್ನ ಗದ್ಯ ಸುಧಾರಿಸ್ತದಪ್ಪ ಅಂತ ಹೇಳ್ತಾರೆ. ಅಂದ್ರೆ ನಿನ್ನ ಕವನ ಚೆನ್ನಾಗಿಲ್ಲ ಅಂತ ಹೇಳಿಲ್ಲ ಅವರು, ನೀನು ಹಿಂಗೇ ಬರ್ಕೋತಾ ಹೋದ್ರೆ ನಿನ್ನ ಗದ್ಯ ಸುಧಾರಿಸ್ತದೆ. ಅಂದ್ರೆ ಗದ್ಯಕ್ಕೂ ಹತ್ರ ಇರುವಷ್ಟು ಬರ್ದೀದಿ ನೀನು ಅಂತ. ಕವನದ ಗಂಧ ಗಾಳಿನೇ ಇಲ್ಲ, ಗದ್ಯ ಸುಧಾರಿಸ್ತದೆ ನೀನು.
ದಾರಿಲಿ ನೆನೆದೆ ಕೈ ಹಿಡಿದೆ ನೀನು ಕಣ್ಣಾಗ ಅಂತ ನಾ ತಿಳಿದು, ಬಿಡವಲ್ಲೆ ಇನ್ನೂನು ಬೂದಿ ಮುಚ್ಚಿದ ಕೆಂಡಾಗಿದಂತ ಹೊಳೆದು, ಮುಗಿಲಿನ ಕಪ್ಪಳಿಸಿ ನೆಲಕ ಬಿಟ್ಟರ ನೆಲಕ ನೆಲಿ ಎಲ್ಲಿ ಆ ಗಾದಿ ಮಾತು ನಂಬಿ ನಾನು ದೇವರಂತ ತಿಳಿದಿಯೇನ ನೀ ನನ್ನ.
ಅಂದ್ರೆ ಮಾತಿನ ಧಾಟಿ ಹೆಂಗದ ನೋಡಿ ಅವರದ್ದು ಬಹಳ. ಅದಕ್ಕೆ ನಾವು ಅವರಿಗೆ ಆ ನಾನು ಇದನ್ನ ಹೇಳ್ತಾ ಇರ್ತೀನಿ ಹಾಡು, ಆ ಇದು ಜ್ಞಾನಪೀಠ ಪಡೆದವರ ನೀನು ಬಲ್ಲೇನ, ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ, ಕನ್ನಡ ಕಂಪು ಹರಡಿಸಿದಂಥ ಕುವೆಂಪು ಅಲ್ಲೇನ, ಪದಗಳ ಅರ್ಥ ಅರಿತವರಂದ್ರ ಬೇಂದ್ರೆ ಅಲ್ಲೇನ ಅಂತ. ಪದಗಳ ಅರ್ಥ ಅರಿತವರು ಅಂದ್ರೆ ಅವರು ಒಂದು ಮಾತಿನೊಳಗೆ ಎರಡು ಉತ್ತರ ಕೊಡ್ತಾ ಇದ್ರು, ಇಬ್ರಿಗೆ ಒಂದೇ ಸಾರಿಗೆ ಇಬ್ರಿಗೆ ಉತ್ತರ ಕೊಡ್ತಾ ಇದ್ರು.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹಾಂಗ ನೋಡಲೇ ನಿನ್ನ.
ಒಂದ್ಸಾರಿ ಮನೆ ಒಳಗೆ ಅವರು ಉಂಡೆ ತಿಂತ ಕೂತಿರ್ತಾರೆ. ಉಂಡೆ ತಿಂತ ಕೂತಾಗ ಒಬ್ರು ಬಂದು ಕೇಳ್ತಾರೆ, ಆ ಏನ್ರಿ ಏನ್ ಮಾಡ್ತಾ ಇದ್ದೀರಿ ಅಂತ. ಇನ್ನೊಬ್ರು ಬಂದು ಏನ್ ತಿಂತಾ ಇದ್ದೀರಿ ಅಂತ ಕೇಳ್ತಾರೆ. ಅವಾಗ ಅವ್ರು ಒಂದೇ ಉತ್ತರ ಕೊಡ್ತಾರೆ, ತಮ್ ಬಿಟ್ಟು ತಿಂತಾ ಇದ್ದೀನಿ ಅಂತ ಹೇಳ್ತಾರೆ. ಅಂದ್ರೆ ಅವಾಗ ಪಂಚಮಿಗೆ ನಾವು ಮಾಡೋದು ತಂಬಿಟ್ಟು. ಹಾ, ನಾ ತಂಬಿಟ್ಟು ತಿಂತಾ ಇದ್ದೀನಿ ಅನ್ನೋದು ಒಂದು, ಏನ್ ತಿಂತಾ ಇದೀ ಅನ್ನೋದಕ್ಕೆ ತಂಬಿಟ್ಟು ತಿಂತಾ ಇದ್ದೀನಿ.
ಇಪ್ಪನಿ ತೊಳೆದರು ಹಾಲು ಮಿಕ್ಕಿದ ಕವಳ ಕಾಂತೆಯ ಹಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣ ಹೇಳು ನಿನ್ನದೇನ ಈ ಕಣ್ಣು, ಮಿಗಿಲಾಗಿ ಅನ್ನತದ ಜೀವ ನಿನ್ನ ಕಣ್ಣಾಗ ಕಂಡು ಒಮ್ಮಿಗಿಲ ಹುಣಿವಿ ಚಂದಿರನ ಹೆಣ ಬಂತು ಮುಗಿಲಾಗಿ ತೇಲುತ್ತ ಹಗಲ.
ಈ ಕಡೆ ಅವ್ರಿಗೆ ತಮ್ಮನ್ನ ಬಿಟ್ಟು ತಿಂತಾ ಇದ್ದೀನಿ, ತಮ್ ಬಿಟ್ಟು ತಿಂತಾ ಇದ್ದೀನಿ ಅಂತ. ಅಂದ್ರೆ ಇದೇ ರೀತಿ ಮಾತಿನ ಅವ್ರದ್ದು ವಾಗ್ಝರಿ ಹೆಂಗಿತ್ತು ಅಂತಂದ್ರೆ ಅವ್ರ ಜೊತೆಗೆ ಮಾತಾಡೋದೇ ಒಂದು ಬಹಳ ಇದು. ಅದನ್ನ ಸರಣಿ ಸರಣಿಯಾಗಿ ಆ ಸುರೇಶ್ ಕುಲಕರ್ಣಿ ಅವರು ಯೂಟ್ಯೂಬ್ ಒಳಗೆ ಹಾಕ್ತಾರೆ, ನೀವು ನೋಡಬಹುದು. ಆಮೇಲೆ ಬೇಂದ್ರೆ ಅವರ ವೇಷಭೂಷಣಗಳನ್ನ ಧರಿಸಿ ಇಲ್ಲೇ ಹಿಂದೊಬ್ರು ಕುಲಕರ್ಣಿ ಅಂತ ಅವ್ರ ಹೆಸರು ದೇಶಪಾಂಡೆ ಅಂತ, ಅನಂತ ದೇಶಪಾಂಡೆ ಅಂತ, ಅವ್ರು ಬೇಂದ್ರೆ ಅವ್ರದ್ದೇ ವೇಷಭೂಷಣ ಹಾಕೊಂಡು ಬೇಂದ್ರೆ ಅವ್ರು ಮಾತಾಡ್ದಂಗೆ ಮಾತಾಡ್ತಾರೆ.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹಾಂಗ ನೋಡಲೇ ನಿನ್ನ.
ಆ ಇದಾರೆ ಇಲ್ಲೇ ಇಲ್ಲ ಹಿಂದದ ಮನೆ ಅವ್ರದ್ದು ಇಲ್ಲೇ ಮೇಲದಲ್ರಿ. ಹಾ, ಬಹಳ ಅವ್ರ ಮಾತಿನ
ಬಟ್ ಅವ್ರು ಇಷ್ಟೊತ್ತಿಗೆ ವಾಕಿಂಗ್ ಹೋಗಿರ್ತಾರೆ. ನೀವು ಮೊದ್ಲೇ ಅವ್ರಿಗೆ ಹೇಳಿದಿತ್ತಂದ್ರ ಮನ್ಯಾಗ ಇರ್ತಿದ್ರ.
ಅಯ್ಯೋ ಬಂದು ನಮ್ಮ ಎದುರಿಗೆ ಮಾಡೇ ತೋರಿಸ್ತಾರ ಅವ್ರು.
ಅದೇ ಹೇಳ್ತೆ, ಅದಕ್ಕೆ ನೀವು ಒಂದ್
ಅವರು ಹಂಗೆ
ನಿನ್ನ
ಸ್ವಲ್ಪ ಮೊದ್ಲೇ ಹೇಳಿದ್.
ಸುರೇಶ್ ಕುಲಕರ್ಣಿ ಅವರು ಫ್ರೀ ಇದ್ರಂದ್ರೆ ನಾವ್ ಯಾವುದೇ ಈಗಿನ ಈಗಿನ ಕಮಿ.
ಕಣ್ಣಿನಾಗ ಕಾಲೂರಿ ಮಳೆಯು ನರಕ ಹುಚ್ಚು ನಗೆ ಯಾಕ ಹನಿ ಹೊಡೆಯಲಿಕ್ಕೆ ಬಂದಂತ ಮೋಡ ತಡೆದಾಂಗ ಗಾಳಿಯ ನೆವಕ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ಮತ್ಯಾಕೆ ಮರಸತಿ ದುಃಖ. ಎದೆ ಬಡಿಸಿ ಕೆಡವು ಬಿರಿಗಣ್ಣು ಬ್ಯಾಡ ತುಟಿ ಕಚ್ಚ.